ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿ ವಿಜ್ಞಾನ ಭಾಗ-1ರ 5ನೇ ಅಧ್ಯಾಯ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸಗಳು. ಈ ಕೆಳಗಿನ ಪ್ರಕ್ರಿಯೆಗಳು ಒಳಗೊಂಡಿರುವ ಬದಲಾವಣೆಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವರ್ಗೀಕರಿಸಿ. ಇಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಕೊಟ್ಟಿದ್ದಾರೆ. ಅವು ಎಂತಹ ಬದಲಾವಣೆಗಳು ಅಂತ ನಾವು ಬರಿಬೇಕು. ದ್ಯುತಿ ಸಂಶ್ಲೇಷಣೆ, ಇದು ರಾಸಾಯನಿಕ ಬದಲಾವಣೆ. ನೀರಿನಲ್ಲಿ ಸಕ್ಕರೆಯನ್ನು ವಿಲೀನಗೊಳಿಸುವುದು, ಇದು ಭೌತ ಬದಲಾವಣೆ, ಏಕೆಂದರೆ ಇಲ್ಲಿ ಹೊಸ ವಸ್ತು ಯಾವುದು ಉತ್ಪತ್ತಿ ಆಗುವುದಿಲ್ಲ. ಕಲ್ಲಿದ್ದಲಿನ ಉರಿಯುವಿಕೆ, ಇದು ರಾಸಾಯನಿಕ ಬದಲಾವಣೆ. ಮೇಣದ ದ್ರವೀಕರಣ, ಇದು ಭೌತ ಬದಲಾವಣೆಯೂ ಹೌದು ಮತ್ತು ರಾಸಾಯನಿಕ ಬದಲಾವಣೆಯೂ ಹೌದು. ಅಲ್ಯೂಮಿನಿಯಮನ್ನು ಬಡಿದು ತೆಳುವಾದ ಹಾಳೆಯಾಗಿ ಮಾಡುವುದು, ಇದು ಭೌತ ಬದಲಾವಣೆ. ಇಲ್ಲಿ ಅಲ್ಯೂಮಿನಿಯಮನ್ನು ತೆಳುವಾದ ಹಾಳೆಯನ್ನಾಗಿ ಮಾಡಲಾಗತ್ತೆ, ಆದರೆ ಇಲ್ಲಿ ಯಾವುದೇ ತರಹದ ಹೊಸ ವಸ್ತು ಉತ್ಪತ್ತಿ ಆಗುವುದಿಲ್ಲ. ಆಹಾರದ ಜೀರ್ಣವಾಗುವಿಕೆ. ಆಹಾರದ ಜೀರ್ಣವಾಗುವಿಕೆ ಹಲವು ಘಟ್ಟಗಳನ್ನು ಹೊಂದಿರುತ್ತೆ ಮತ್ತು ಇಲ್ಲಿ ಹೊಸ ವಸ್ತು ಉತ್ಪತ್ತಿಯಾಗುವುದರಿಂದ ಇದು ರಾಸಾಯನಿಕ ಬದಲಾವಣೆ. ಪ್ರಶ್ನೆ ನಂಬರ್ 2, ಈ ಕೆಳಗಿನ ಹೇಳಿಕೆಗಳು ಸರಿಯೋ ತಪ್ಪೋ ಎಂದು ತಿಳಿಸಿ. ಒಂದು ವೇಳೆ ತಪ್ಪಾಗಿದ್ದಲ್ಲಿ ಸರಿಯಾದ ಹೇಳಿಕೆಯನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ನೀವು ಮೊದಲು ಪ್ರಶ್ನೆಯನ್ನು ಬರ್ಕೊಳ್ಳಿ, ನಂತರ ಕೆಳಗಡೆ ಸರಿಯಾದ ಹೇಳಿಕೆಯನ್ನು ಬರೀರಿ. ಪ್ರಶ್ನೆ: ಮರದ ದಿಮ್ಮಿಯನ್ನು ತುಂಡುಗಳಾಗಿ ಕತ್ತರಿಸುವುದು ಒಂದು ರಾಸಾಯನಿಕ ಬದಲಾವಣೆ. ಇಲ್ಲಿ ಅವರು ರಾಸಾಯನಿಕ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪು. ತಪ್ಪು ಅಂತ ಬರೆದು ಸರಿ ಹೇಳಿಕೆಯನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಕೆಳಗೆ ಆ್ಯಸ್ it is ಹೀಗೆ ಬರೀರಿ. ಮರದ ದಿಮ್ಮಿಯನ್ನು ತುಂಡುಗಳಾಗಿ ಕತ್ತರಿಸುವುದು ಒಂದು ಯಾವ ಬದಲಾವಣೆ ಅದು? ಹೌದು, ಭೌತ ಬದಲಾವಣೆ. ಏಕೆಂದರೆ ಇಲ್ಲಿ ನಾವು ಆ ಮರದ ದಿಮ್ಮಿಯನ್ನು ಕಟ್ ಮಾಡ್ತೀವಿ, ಆದರೆ ಇಲ್ಲಿ ಯಾವುದೇ ಹೊಸ ವಸ್ತು ಉತ್ಪತ್ತಿ ಆಗುವುದಿಲ್ಲ. ಹಾಗಾಗಿ ಇದು ಭೌತ ಬದಲಾವಣೆ. ಬಿ, ಎಲೆಗಳಿಂದ ಗೊಬ್ಬರವನ್ನು ತಯಾರಿಸುವುದು ಒಂದು ಭೌತ ಬದಲಾವಣೆ. ಇಲ್ಲಿ ಎಲೆಗಳಿಂದ ಗೊಬ್ಬರ ತಯಾರಿಸುವುದು ಇದು ಭೌತ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪು, ಏಕೆಂದರೆ ಇದು ಇಲ್ಲಿ ಎಲೆಗಳನ್ನು ಬಳಸ್ಕೊಂಡು ಹೊಸ ವಸ್ತುವನ್ನು ನಾವಿಲ್ಲಿ ಉತ್ಪತ್ತಿ ಮಾಡುವುದರಿಂದ ಇದು ಒಂದು ರಾಸಾಯನಿಕ ಬದಲಾವಣೆಯಾಗಿದೆ.
ಸಿ, ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪ್ಗಳು ಸುಲಭವಾಗಿ ತುಕ್ಕು ಹಿಡಿಯುವುದಿಲ್ಲ. ಸರಿಯಾಗಿದೆ. ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪ್ಗಳ ಮೇಲೆ ನಾವು ಸತುವಿನ ಲೇಪನವನ್ನು ಮಾಡಿದಾಗ ಅದು ತುಕ್ಕು ಹಿಡಿಯುವುದಿಲ್ಲ. ಹಾಗಾಗಿ ಈ ವಾಕ್ಯ ಸರಿಯಾಗಿದೆ. ಡಿ, ಕಬ್ಬಿಣ ಮತ್ತು ತುಕ್ಕು ಒಂದೇ ರೀತಿಯ ಪದಾರ್ಥಗಳು. ತಪ್ಪು. ಏಕೆಂದರೆ ಇಲ್ಲಿ ನೋಡಿ, ಕಬ್ಬಿಣ ಮೂಲವಸ್ತು ಮತ್ತು ತುಕ್ಕು ರಾಸಾಯನಿಕ ವಸ್ತು. ಅಂದರೆ ಈ ಕಬ್ಬಿಣದ ಮೇಲೆ ಈ ತುಕ್ಕು ಅನ್ನುವುದು ಮಳೆ ಅಥವಾ ನೀರು ಅಥವಾ ಗಾಳಿಯ ಆ ಕ್ರಿಯೆಯಿಂದ, ಅವುಗಳ ಕ್ರಿಯೆಯಿಂದ ಉತ್ಪತ್ತಿಯಾದಂತಹ ಈ ತುಕ್ಕು ಅದು ರಾಸಾಯನಿಕ ವಸ್ತು. ಹಾಗಾಗಿ ಕಬ್ಬಿಣ ಮತ್ತು ತುಕ್ಕು ಒಂದೇ ವಸ್ತು ಅಲ್ಲ. ಅಂದರೆ ಇವೆರಡೂ ಸಹ ಒಂದೇ ರೀತಿಯ ಪದಾರ್ಥಗಳು ಅಲ್ಲ. ಹಬೆಯ ಸಾಂದ್ರೀಕರಣ ಒಂದು ರಾಸಾಯನಿಕ ಬದಲಾವಣೆಯಲ್ಲ. ಹಬೆಯ ಸಾಂದ್ರೀಕರಣ ಒಂದು ರಾಸಾಯನಿಕ ಬದಲಾವಣೆಯಲ್ಲ. ಸರಿ. ಏಕೆಂದರೆ ನಾವು ಒಂದು ಪಾತ್ರೆಯ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿರ್ತೀವಿ. ಆ ಪಾತ್ರೆಯ ಕೆಳಗೆ ನಾವು ಕೆಲವು ನೀರಿನ ಹನಿಗಳನ್ನು ನೋಡ್ತೀವಿ. ಅದು ರಾಸಾಯನಿಕ ಬದಲಾವಣೆ ಅಲ್ಲ. ಹಾಗಾಗಿ ಈ ವಾಕ್ಯ ಸರಿಯಾಗಿದೆ. ಮೂರನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ. ಎ, ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಅದು ಡ್ಯಾಶ್ ಉತ್ಪತ್ತಿಯ ಕಾರಣದಿಂದ ಹಾಲಿನಂತೆ ಬೆಳ್ಳಗಾಗುತ್ತದೆ. ಅಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಉತ್ಪತ್ತಿಯ ಕಾರಣದಿಂದಾಗಿ ಈ ಸುಣ್ಣದ ತಿಳಿನೀರು ಹಾಲಿನಂತೆ ಬೆಳ್ಳಗಾಗುತ್ತದೆ. ಬಿ, ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಎರಡು ವಿಧಾನಗಳು ಸತುವಿನ ಲೇಪನ ಮತ್ತು ಗ್ರೀಸ್ನ ಲೇಪನ ಅಥವಾ ಬಣ್ಣದ ಲೇಪನ. ಈ ಮೂರರಲ್ಲಿ ಯಾವುದಾದ್ರೂ ಒಂದು ನೀವು ಬರೀಬಹುದು. ಅಂದರೆ ಇಲ್ಲಿ ಎರಡು ವಿಧಾನಗಳನ್ನು ಕೇಳಿದ್ದಾರೆ. ಒಂದು ಸತುವಿನ ಲೇಪನ, ಗ್ರೀಸ್ನ ಲೇಪನ ಅಥವಾ ಬಣ್ಣದ ಲೇಪನ. ಡಿ, ಒಂದು ಪದಾರ್ಥದ ಡ್ಯಾಶ್ ಗುಣಗಳು ಮಾತ್ರ ಬದಲಾಗುವುದನ್ನು ನಾವು ಭೌತ ಬದಲಾವಣೆ ಎನ್ನುವರು. ಒಂದು ಪದಾರ್ಥದ ಭೌತಿಕ ಗುಣಗಳು ಮಾತ್ರ ಬದಲಾದರೆ, ಒಂದು ಪದಾರ್ಥದ ಅಥವಾ ಒಂದು ವಸ್ತುವಿನ ಭೌತಿಕ ಗುಣಗಳು ಮಾತ್ರ ಬದಲಾಗುವುದನ್ನು ನಾವು ಭೌತ ಬದಲಾವಣೆ ಎನ್ನುತ್ತೇವೆ.
ಹೊಸ ಪದಾರ್ಥಗಳು ಉತ್ಪತ್ತಿಯಾಗುವುದನ್ನು ರಾಸಾಯನಿಕ ಬದಲಾವಣೆ ಎನ್ನುವರು. ನಿಮಗೆ ಈ ರೀತಿ ಪ್ರಶ್ನೆಯನ್ನು ಕೇಳಬಹುದು ಒಂದು ವಾಕ್ಯದಲ್ಲಿ. ಅಂದರೆ ಭೌತ ಬದಲಾವಣೆ ಎಂದರೇನು, ರಾಸಾಯನಿಕ ಬದಲಾವಣೆ ಎಂದರೇನು, ಉದಾಹರಣೆ ಕೊಡಿ, ಈ ರೀತಿ ಪ್ರಶ್ನೆಗಳನ್ನು ಕೇಳಬಹುದು. ನಾಲ್ಕನೇ ಪ್ರಶ್ನೆ, ಅಡುಗೆ ಸೋಡಾವನ್ನು ನಿಂಬೆ ರಸದೊಂದಿಗೆ ಬೆರೆಸಿದಾಗ, ಅಡುಗೆ ಸೋಡಾವನ್ನು ನಿಂಬೆ ರಸದೊಂದಿಗೆ ಬೆರೆಸಿದಾಗ ಅನಿಲ ಬಿಡುಗಡೆಯಾಗುವುದರೊಂದಿಗೆ ಗುಳ್ಳೆಗಳು ಉಂಟಾಗುತ್ತವೆ. ಇದು ಯಾವ ವಿಧದ ಬದಲಾವಣೆ ವಿವರಿಸಿ. ಇದು ರಾಸಾಯನಿಕ ಬದಲಾವಣೆ. ಏಕೆಂದರೆ ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಗಿದೆ. ಅಂದರೆ ಈ ಅಡುಗೆ ಸೋಡಾ ಇದು ನಿಂಬೆ ರಸದಲ್ಲಿರುವ ಸಿಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡನ್ನು ಗುಳ್ಳೆಗಳ ರೂಪದಲ್ಲಿ ಹೊರಹಾಕುತ್ತದೆ. ನಮ್ಗೆ ಗೊತ್ತಿದೆ ನಿಂಬೆ ರಸದಲ್ಲಿರುವಂತಹ ಆಮ್ಲ ಯಾವುದು? ಸಿಟ್ರಿಕ್ ಆಮ್ಲ. ಈ ಅಡುಗೆ ಸೋಡಾ ಏನು ಮಾಡುತ್ತೆ? ಈ ನಿಂಬೆ ರಸದಲ್ಲಿರುವಂತಹ ಈ ಸಿಟ್ರಿಕ್ ಆಮ್ಲದೊಂದಿಗೆ ವರ್ತನೆ ಮಾಡಿ ಕಾರ್ಬನ್ ಡೈಆಕ್ಸೈಡನ್ನು ಆ ಗುಳ್ಳೆಗಳ ರೂಪದಲ್ಲಿ ಹೊರಹಾಕುತ್ತದೆ. ಆದ್ದರಿಂದ ಇದು ಒಂದು ರಾಸಾಯನಿಕ ಬದಲಾವಣೆಯಾಗಿದೆ. ಐದನೇ ಪ್ರಶ್ನೆ, ಮೇಣದ ಬತ್ತಿಯು ಉರಿಯುವಾಗ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳೆರಡೂ ನಡೆಯುತ್ತವೆ. ಈ ಬದಲಾವಣೆಗಳನ್ನು ಗುರುತಿಸಿ ಭೌತ ಮತ್ತು ರಾಸಾಯನಿಕ ಕ್ರಿಯೆಗಳೆರಡೂ ನಡೆಯುವ ಪರಿಚಿತವಾದ ಇನ್ನೊಂದು ಕ್ರಿಯೆಯನ್ನು ಉದಾಹರಣೆಯಾಗಿ ನೀಡಿ. ನಮಗೆ ಗೊತ್ತಿದೆ, ಈಗ ನಾವು ಮೇಣದ ಬತ್ತಿಯನ್ನು ಉರಿಸುವುದು ಅದು ಭೌತ ಬದಲಾವಣೆಯೂ ಹೌದು ಮತ್ತು ರಾಸಾಯನಿಕ ಬದಲಾವಣೆಯೂ ಹೌದು. ಈ ತರಹದ ಎರಡೂ ಬದಲಾವಣೆಗಳು ಇರುವಂತಹ ಮತ್ತೊಂದು ಉದಾಹರಣೆಯನ್ನು ನೀಡಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಈಗ ಮೇಣದ ಬತ್ತಿ ಹೇಗೆ ಎರಡೂ ಬದಲಾವಣೆಗಳು ಅನ್ನೋದನ್ನು ನೋಡೋಣ. ಮೊದಲು ಭೌತ ಬದಲಾವಣೆ ಅಂದರೆ ಅಲ್ಲಿ ಮೇಣದ ಬತ್ತಿ ಕರಗ್ತಾ ಇದೆ, ಹೌದಾ? ಅದು ಭೌತ ಬದಲಾವಣೆ. ರಾಸಾಯನಿಕ ಬದಲಾವಣೆ ಹೇಗೆ ಅಂತಂದರೆ ಮೇಣದ ಬತ್ತಿ ಉರಿಯುವುದರೊಂದಿಗೆ ಕಾರ್ಬನ್ ಡೈಆಕ್ಸೈಡ್, ಶಾಖ ಮತ್ತು ಬೆಳಕನ್ನು ನೀಡುತ್ತದೆ, ಹೌದಲ್ವಾ? ಅದರಿಂದ ನಮಗೆ ಬೆಳಕು, ಶಾಖ ಮತ್ತು ಅದು ಉರಿಯುವುದರೊಂದಿಗೆ ಕಾರ್ಬನ್ ಡೈಆಕ್ಸೈಡನ್ನು ಸಹ ನೀಡೋದ್ರಿಂದ ಅದು ರಾಸಾಯನಿಕ ಬದಲಾವಣೆಯೂ ಸಹ ಹೌದು. ಹಾಗಾದರೆ ಈ ರೀತಿಯ ಎರಡೂ ಬದಲಾವಣೆಗಳು ಇರುವಂತಹ ಉದಾಹರಣೆಗಳು ಅಂದರೆ ಜೀರ್ಣಕ್ರಿಯೆ, ಮೊಟ್ಟೆ ಬೇಯಿಸೋದು ಮತ್ತು LPG.
ಆರನೇ ಪ್ರಶ್ನೆ, ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ ಎಂದು ಹೇಗೆ ತೋರಿಸುವಿರಿ? ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ, ಏಕೆಂದರೆ ಹಾಲು ಮೊಸರಾದಾಗ ಅದು ತನ್ನ ಮೂಲ ಗುಣವನ್ನು ಕಳೆದುಕೊಂಡು ಹೊಸ ರುಚಿ, ವಾಸನೆ ಮತ್ತು ಇತರ ಗುಣಲಕ್ಷಣಗಳೊಂದಿಗೆ ಬದಲಾಗುತ್ತದೆ. ಹಾಲು ಮೊಸರಾದ ಮೇಲೆ ಅದು ಮತ್ತೆ ನಾವು ಅದರಿಂದ ಹಾಲನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಅದರ ರುಚಿ, ವಾಸನೆ ಮತ್ತು ಗುಣಗಳು ಸಹ ಬದಲಾಗಿರುತ್ತವೆ. ನಾವು ಮತ್ತೆ ಇದರಿಂದ ಹಾಲನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇದು ರಾಸಾಯನಿಕ ಬದಲಾವಣೆಯಾಗಿದೆ. ಏಳನೆಯ ಪ್ರಶ್ನೆ, ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಇವೆರಡು ಬೇರೆ ಬೇರೆ ವಿಧದ ಬದಲಾವಣೆಗಳೆಂದು ಏಕೆ ಪರಿಗಣಿಸಲಾಗುತ್ತದೆ? ವಿವರಿಸಿ. ಮರವನ್ನು ಸುಡುವುದು ರಾಸಾಯನಿಕ ಬದಲಾವಣೆ, ಏಕೆಂದರೆ ಮರವನ್ನು ಸುಟ್ಟಾಗ ಇದ್ದಿಲು, ಕಾರ್ಬನ್ ಡೈಆಕ್ಸೈಡ್, ಬೆಳಕು, ಶಾಖ ಈ ರೀತಿಯ ಹೊಸ ವಸ್ತುಗಳನ್ನು ನಾವಿಲ್ಲಿ ಪಡೆಯುತ್ತೇವೆ. ಆದ್ದರಿಂದ ಮರವನ್ನು ಸುಡುವುದು ಇದು ರಾಸಾಯನಿಕ ಬದಲಾವಣೆಯಾಗಿದೆ. ಆದರೆ ಮರವನ್ನು ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಭೌತ ಬದಲಾವಣೆ, ಏಕೆಂದರೆ ಮರ ತನ್ನ ಮೂಲ ಗುಣವನ್ನು ಕಳೆದುಕೊಳ್ಳದು. ಅಂದರೆ ಇಲ್ಲಿ ನಾವು ಬರೀ ಮರವನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿದ್ದೀವಿ, ಇಲ್ಲಿ ಯಾವುದೇ ರೀತಿಯ ಹೊಸ ವಸ್ತು ಉತ್ಪತ್ತಿಯಾಗಿಲ್ಲ ಅಲ್ವಾ? ಹಾಗಾಗಿ ಮರವನ್ನು ಚಿಕ್ಕ ಚಿಕ್ಕ ಚೂರುಗಳಾಗಿ ಕತ್ತರಿಸುವುದು ಭೌತಿಕ ಅಥವಾ ಭೌತ ಬದಲಾವಣೆ. ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಹೇಗೆ ತಯಾರಿಸಲಾಗುತ್ತದೆ? ವಿವರಿಸಿ. ಒಂದು ಬೀಕರ್ನಲ್ಲಿ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಂಡು ಅದಕ್ಕೆ ಸಾರರಿಕ್ತ ಅಂದರೆ ಡೈಲ್ಯೂಟೆಡ್ ಸಲ್ಫ್ಯೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸಿ ಕಾಯಿಸಬೇಕು. ಈ ನೀರು ಕಾಯಲು ಪ್ರಾರಂಭವಾದಾಗ ಅದಕ್ಕೆ ಕಾಪರ್ ಸಲ್ಫೇಟ್ನ ಪುಡಿಯನ್ನು ನಿಧಾನವಾಗಿ ಸೇರಿಸಿ, ಅಂದರೆ ಅದನ್ನು ಸೇರಿಸಿ ಕಲಕುತ್ತಿರಬೇಕು. ಇನ್ನಷ್ಟು ಪುಡಿಯನ್ನು ಸೇರಿಸಲು ಸಾಧ್ಯವಾಗದವರೆಗೂ ಸೇರಿಸಿ ದ್ರಾವಣವನ್ನು ಸೋಸಿ ತಣ್ಣಗಾಗಲು ಬಿಡಬೇಕು. ಸ್ವಲ್ಪ ಹೊತ್ತಿನ ನಂತರ ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಪಡೆಯಬಹುದು. ಅಂದರೆ ಒಂದು ಬೀಕರ್ನಲ್ಲಿ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಂಡು ಅದಕ್ಕೆ ಮೊದಲು ಸಾರರಿಕ್ತ ಅಂದರೆ ಡೈಲ್ಯೂಟೆಡ್ ಸಲ್ಫ್ಯೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸಿ ಕಾಯಿಸಬೇಕು. ನಂತರ ಈ ನೀರು ಕಾದ ನಂತರ ಇದಕ್ಕೆ ಕಾಪರ್ ಸಲ್ಫೇಟ್ನ ಪುಡಿಯನ್ನು ನಿಧಾನವಾಗಿ ಸೇರಿಸಿ ಕಲಸಬೇಕು, ಅಂದರೆ ಕಲ್ಕುತ್ತಿರಬೇಕು. ಇನ್ನಷ್ಟು ಪುಡಿ ನಾವು ಹಾಕಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಅದನ್ನು ಬಿಟ್ಟು ಅದನ್ನು ಸೋಸಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತಿನ ನಂತರ ನಮಗೆ ಕಾಪರ್ ಸಲ್ಫೇಟ್ನ ಹರಳುಗಳು ಸಿಗುತ್ತವೆ. ಕಬ್ಬಿಣದ ಗೇಟ್ಗೆ ಬಣ್ಣ ಬಳಿಯುವುದರಿಂದ ತುಕ್ಕು ಹಿಡಿಯುವುದನ್ನು ಹೇಗೆ ತಡೆಗಟ್ಟಬಹುದು? ವಿವರಿಸಿ. ಕಬ್ಬಿಣದ ಗೇಟ್ಗೆ ಬಣ್ಣ ಬಳಿಯುವುದರಿಂದ ತುಕ್ಕು ಹಿಡಿಯುವುದನ್ನು ತಡೆಗಟ್ಟಬಹುದು. ಹೇಗೆಂದರೆ, ಕಬ್ಬಿಣದ ಗೇಟ್ಗೆ ಬಣ್ಣ ಬಳಿಯುವುದರಿಂದ ಕಬ್ಬಿಣವು ನೇರವಾಗಿ ನೀರು ಮತ್ತು ಆಕ್ಸಿಜನ್ನ ಸಂಪರ್ಕಕ್ಕೆ, ಅಂದರೆ ಗಾಳಿಯ ಸಂಪರ್ಕಕ್ಕೆ ಬರದೆ ಇರುವುದರಿಂದ ಅದು ತುಕ್ಕು ಹಿಡಿಯುವುದನ್ನು ನಾವು ತಡೆಗಟ್ಟಬಹುದು. ಈಗ ಕಬ್ಬಿಣ ಹೇಗೆ ತುಕ್ಕು ಹಿಡಿಯುತ್ತೆ ಅಂದರೆ, ಯಾವಾಗ ಕಬ್ಬಿಣ ನೀರು ಮತ್ತು ಗಾಳಿಯ ಅದರಲ್ಲಿರುವಂತಹ ಆಕ್ಸಿಜನ್ನ ಸಂಪರ್ಕಕ್ಕೆ ಬರುತ್ತೆ, ಆಗ ಅದು ತುಕ್ಕು ಹಿಡಿಯಲು ಪ್ರಾರಂಭ ಮಾಡುತ್ತೆ. ಇದಕ್ಕೆ ನಾವು ಬಣ್ಣ ಬಳಿಯುವುದರಿಂದ ಈ ತುಕ್ಕು ಹಿಡಿಯುವಿಕೆಯಿಂದ ನಾವು ಅದನ್ನು ತಡೆಗಟ್ಟಬಹುದು. 10ನೇ ಪ್ರಶ್ನೆ, ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಹೆಚ್ಚು ಏಕೆ? ವಿವರಿಸಿ. ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಹೆಚ್ಚು ಏಕೆಂದರೆ ಕರಾವಳಿ ಪ್ರದೇಶಗಳಲ್ಲಿ ಮರುಭೂಮಿಗಿಂತ ಗಾಳಿಯಲ್ಲಿ ತೇವಾಂಶ ಹೆಚ್ಚಾಗಿರುವುದರಿಂದ ತುಕ್ಕು ಹಿಡಿಯುವ ವೇಗ ಹೆಚ್ಚಾಗಿರುತ್ತೆ. ಏಕೆಂದರೆ ಅಲ್ಲಿ ಕರಾವಳಿ ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಕೂಡ ಹೆಚ್ಚು, ಹಾಗಾಗಿ ಅಲ್ಲಿ ತೇವಾಂಶ ಹೆಚ್ಚಾಗಿರೋದ್ರಿಂದ ಈ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಸಹ ಹೆಚ್ಚಾಗಿರುತ್ತೆ. 11ನೇ ಪ್ರಶ್ನೆ, ನಾವು ಅಡುಗೆ ಮನೆಯಲ್ಲಿ ಬಳಸುವ ಅನಿಲವನ್ನು ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ LPG ಎನ್ನುವರು. ಸಿಲಿಂಡರ್ನ ಒಳಗೆ ಅದು ದ್ರವ ರೂಪದಲ್ಲಿರುತ್ತದೆ. ಸಿಲಿಂಡರ್ನಿಂದ ಹೊರಗೆ ಬರುವಾಗ ಅನಿಲವಾಗುತ್ತದೆ. ಬದಲಾವಣೆ ಎ, ನಂತರ ಅದು ಉರಿಯುತ್ತದೆ. ಬದಲಾವಣೆ ಬಿ. ಈ ಬದಲಾವಣೆಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದನ್ನು ಆರಿಸಿ. ಪ್ರಕ್ರಿಯೆ ಬಿಯು ಒಂದು ರಾಸಾಯನಿಕ ಬದಲಾವಣೆ. ಅಂದರೆ ಇಲ್ಲಿ ಪ್ರಕ್ರಿಯೆ ಬಿ ಇದೆಯಲ್ಲ, ಅದು ಇಲ್ಲಿ ಸ್ಥಿತಿ ಮಾತ್ರ ಬದಲಾಗತ್ತೆ. ಮೊದಲನೇ ಪ್ರಕ್ರಿಯೆಯಲ್ಲಿ ಅನಿಲದಿಂದ ದ್ರವ, ಅದು ದ್ರವ ಸ್ಥಿತಿಯಲ್ಲಿರುತ್ತೆ ಮೊದಲು, ನಂತರ ಅದು ಅನಿಲ ಸ್ಥಿತಿಗೆ ಬರುತ್ತೆ. ಮೊದಲನೇ ಪ್ರಕ್ರಿಯೆಯಲ್ಲಿ ಇಲ್ಲಿ ಅದರ ಸ್ಥಿತಿ ಮಾತ್ರ ಬದಲಾಗಿದೆ. ಆದರೆ ಇಲ್ಲಿ ನೋಡಿ, ಪ್ರಕ್ರಿಯೆ ಬದಲಾವಣೆ ಬಿಯಲ್ಲಿ ಅದು ಉರಿಯುತ್ತೆ, ಹೌದಾ? ನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಂತರ ಅದು ಉರಿಯುತ್ತದೆ. ಉರಿಯುವಿಕೆ ಅದು ರಾಸಾಯನಿಕ ಕ್ರಿಯೆ. ಹಾಗಾಗಿ ಪ್ರಕ್ರಿಯೆ ಬಿಯು ಒಂದು ರಾಸಾಯನಿಕ ಬದಲಾವಣೆ. 12ನೇ ಪ್ರಶ್ನೆ, ಅವಾಯುವಿಕ ಬ್ಯಾಕ್ಟೀರಿಯಾವು ಪ್ರಾಣಿ ತ್ಯಾಜ್ಯವನ್ನು ಜೀರ್ಣಿಸಿಕೊಂಡು ಜೈವಿಕ ಅನಿಲವನ್ನು ಉತ್ಪಾದಿಸುತ್ತದೆ. ಬದಲಾವಣೆ ಎ. ಈ ಜೈವಿಕ ಅನಿಲವು ನಂತರ ಇಂಧನವಾಗಿ ಉರಿಯುತ್ತದೆ. ಬದಲಾವಣೆ ಬಿ. ಈ ಬದಲಾವಣೆಗಳಿಗೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದುದನ್ನು ಆರಿಸಿ. ಇಲ್ಲಿ ನೋಡಿ, ಮೊದಲನೇ ಹೇಳಿಕೆಯಲ್ಲಿ ಅವಾಯುವಿಕ ಬ್ಯಾಕ್ಟೀರಿಯಾವು ಪ್ರಾಣಿ ತ್ಯಾಜ್ಯವನ್ನು ಜೀರ್ಣಿಸಿಕೊಂಡು, ಅಂದರೆ ಇಲ್ಲಿ ಜೀರ್ಣಕ್ರಿಯೆ ನಡೀತಾ ಇದೆ. ನಮಗೆ ಗೊತ್ತು ಜೀರ್ಣಕ್ರಿಯೆ ಏನದು? ಹೌದು, ಅದು ರಾಸಾಯನಿಕ ಬದಲಾವಣೆ. ನಂತರ ಅದು ಉರಿಯುತ್ತದೆ ಅನ್ನುವುದು ಸಹ ಒಂದು ರಾಸಾಯನಿಕ ಬದಲಾವಣೆ. ಹಾಗಾಗಿ ಇಲ್ಲಿ ಮೂರನೇ ಆಪ್ಷನ್ ಸರಿಯಾಗಿದೆ. ಎ ಮತ್ತು ಬಿ ಪ್ರಕ್ರಿಯೆಗಳೆರಡೂ ರಾಸಾಯನಿಕ ಬದಲಾವಣೆಗಳು. ಆತ್ಮೀಯರೇ, ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದರ ಅವಶ್ಯಕತೆ ಇದ್ದವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.